Hi hello guys, welcome or welcome back to our YouTube channel. ಈ ವ್ಲಾಗ್ ಏನು ಅಂತ ಆಲ್ರೆಡಿ ನೀವು ತಮ್ಮೆಲ್ಲ ನೋಡಿ ಗೊತ್ತಾಗಿರುತ್ತೆ. ಇವತ್ತು ನಮ್ಮ ಅಕ್ಕನ ಮಗನ ನಾಮಕರಣ, ಅದೇ ವ್ಲಾಗ್ ಮಾಡೋಣ ಅಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಹೊರಗಡೆ ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂದರೆ ಒಳಗಡೆ ತುಂಬ ಡಿಸ್ಟರ್ಬೆನ್ಸ್ ಇದೆ, ಅದಕ್ಕೋಸ್ಕರ ಹೊರಗಡೆ ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವ್ಲಾಗು ಇವತ್ತು ಏನೇನು ನಡೆಯುತ್ತೆ ನಮ್ಮ ಮನೇಲಿ, ಪೂಜೆ ಆಗಿರ್ಬೋದು, ಫಂಕ್ಷನ್ ಆಗಿರ್ಬೋದು, ಎಲ್ಲನೂ ಕೂಡ ಈ ವ್ಲಾಗ್ನಲ್ಲಿರುತ್ತೆ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಗಾಯ್ಸ್.
ನೋಡಿ ಫ್ರೆಂಡ್ಸ್, ನಾನೇ ಮಾಡಿರೋದೆಲ್ಲ ಇದು.
ಗಾಯ್ಸ್, ಇವಾಗ ಪೂಜೆ ಎಲ್ಲ ಮುಗಿಸಿದ್ದಾರೆ. ಗಾಯ್ಸ್, ಇವಾಗ Dress ಚೇಂಜ್ ಮಾಡಿದ್ದೀನಿ. ಈಗ ಮೇಕಪ್ ಮಾಡಿಕೊಂಡು ನಿಮಗೆ ಸಿಗ್ತೀನಿ, ಓಕೆನಾ? ಮೇಕಪ್ ಮಾಡ್ಕೊಳೋಣ ಬನ್ನಿ. ಗಾಯ್ಸ್, ತುಂಬ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್. ಎಲ್ಲೂ ಜಾಗ ಇಲ್ಲ, ಅದಕ್ಕೆ ನಮ್ಮ ಅಕ್ಕನ ರೂಮಿಗೆ ಬಂದಿದ್ದೀನಿ ರೆಡಿ ಆಗೋಕ್ಕೆ. ಬನ್ನಿ, ರೆಡಿ ಆಗ್ತೀನಿ. ಈಗ ಸ್ಕಿನ್ ಕೇರ್ ಮಾಡ್ಕೊಂಡಿದ್ದೀನಿ, ಬಟ್ ಮೇಕಪ್ ಹಾಕೊಂಡಿಲ್ಲ. ಮೇಕಪ್ ಸ್ಟಾರ್ಟ್ ಮಾಡೋಣ. ಫಸ್ಟು ಮೇಕಪ್ ಮಾಡೋಕ್ಕಿಂತ ಮುಂಚೆ ಕೂದಲನ್ನ ಟೈ ಮಾಡಿಬಿಡ್ತೀನಿ. ನಂಗೆ ಮಧ್ಯ ಮಧ್ಯೆ ಕೂದಲು ಸಿಗ್ತಿರ್ಬಾರ್ದು ಗೈಸ್. ಕೂದಲನ್ನು ಕಟ್ಕೊಂಡಿದ್ದೀನಿ ಈಗ. Dress ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ, ಓಕೆನಾ? ಈಗ ರೆಡಿ ಆಗೋಣ ಗಾಯ್ಸ್. ನಾನು ರೆಡಿ ಆಗೋದನ್ನ ಇಲ್ಲಿ ತೋರಿಸೋದಿಲ್ಲ, ಶಾರ್ಟ್ಸ್ನಲ್ಲಿ ಅಪ್ಲೋಡ್ ಆಗಿದೆ ಆಲ್ರೆಡಿ, ಚೆಕ್ಔಟ್ ಮಾಡಿ. ನಾನು ರೆಡಿಯಾಗಿ ನಿಮಗೆ ಸಿಗ್ತೀನಿ, ಓಕೆನಾ? ಗಾಯ್ಸ್, ಇವಾಗ ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಭಟ್ರು ಬಂದಿದ್ದಾರೆ ಈಗ, ಬನ್ನಿ. ಮನೆ ಯಾವ ರೀತಿ ಮಾಡಿದ್ದಾರೆ ರಂಗೋಲಿನ ತೋರಿಸ್ತೀನಿ ಫಸ್ಟ್. ಗಾಯ್ಸ್ ನೋಡಿ ಗಾಯ್ಸ್, ನಮ್ಮ ಮನೆ ರಂಗೋಲಿ ನಮ್ಮ ಅಕ್ಕ ಹಾಕಿರೋದು. ಇಲ್ಲಿ ಈ ರೀತಿ ಡೆಕೋರೇಟ್ ಮಾಡಿದ್ದಾರೆ. ಇಲ್ಲಿ ನೇಮ್ ರಿವೀಲ್ ಮಾಡೋಕ್ಕೆ ಈ ರೀತಿ ಮಾಡಿದ್ದಾರೆ. ನಾವೇ ಮಾಡಿದ್ದು, ಮಾಡಿದಾರಲ್ಲ, ನಾನು ನಮ್ಮ ಅಕ್ಕ ಅವರೆಲ್ಲ ಸೇರ್ಕೊಂಡು. ಇಲ್ಲಿ ನೋಡಿ ಡೆಕೋರೇಷನ್ ಹೇಗಿದೆ, ನಮ್ಮ ಅಣ್ಣಂದ್ರು ಮಾಡಿರೋದೆಲ್ಲ. ನಮ್ಮ ಅಕ್ಕನ ಮಗ ಇವನೇ.
ಏ ಮಗ ಅನ್ಬಾರ್ದು, ಒಂದು Bhavish.
ನಾ ಏನು ಡೆಕೋರೇಷನ್ ಮಾಡೋರು ಹೇಳು.
ಪುಗ್ಗೆ, ಅಲ್ಲೊಂದು ಪುಗ್ಗೆ, ಅಲ್ಲೊಂದು ಪುಗ್ಗೆ, ಅಲ್ಲೊಂದು ಪುಗ್ಗೆ, ಅಲ್ಲೊಂದು ಪುಗ್ಗೆ, ಅಲ್ಲೊಂದು ಪುಗ್ಗೆ, ಅಲ್ಲೊಂದು ಪುಗ್ಗೆ.
ಆಯ್ ಮಾಡು, ಆಯ್ ಮಾಡು. ಗೈಸ್, ಇಲ್ಲ ಆಲ್ರೆಡಿ ಎಲ್ಲ ಬಿದ್ದೋಗ್ಬಿಟ್ಟಿದೆಯಲ್ಲೇ. ಇಂದು ತಮ್ಮಂದೆಲ್ಲ ಬಿದ್ದೋಗಿದೆ ಗಾಯ್ಸ್, ಇಲ್ಲೆಲ್ಲ ಬಿದ್ದೋಗ್ಬಿಟ್ಟಿದೆ. ಜೊತೆ ಮಾಡೋಣ. ನಮ್ಮ ಅಕ್ಕ ಸರಿ ಮಾಡ್ತಾ ಇದ್ದಾಳೆ ಗಾಯ್ಸ್, ಬಿದ್ದೋಗಿತ್ತು ಅದಕ್ಕೋಸ್ಕರ.
ಇದೊಂದು
ಹ್ಞೂ ತೋರಿಸ್ತಿದ್ದೀನಿ, ಹೇಳೋಗು ಅಲ್ಲೋಗು.
ಅಲ್ಲೋಗಿ. ಇಲ್ಲಿ ನೋಡಿ ಗಾಯ್ಸ್.
ಇದು ತಮ್ಮಂದು ಫೋಟೋ.
ಹಾಂ ಹೇಳು.
ಕಾಲು ಕೈ ಮತ್ತೆ
ಕಾಲು ಕೈಯೆಲ್ಲ ತೋರಿಸ್ತಾಳಲ್ಲಿ.
ಕಾಲು ಕೈ ಮತ್ತೆ ಮುಖ, ಬಾಯಿ, ಕೈ. ಹಾಯ್ ಗೈಸ್, ಇವತ್ತು ಅಲ್ಲಿ ಹೋಗೋಣ.
ಗೈಸ್ ಇವಳು ಏನೋ ಹೇಳ್ತಾಳಂತ ನೋಡಿ ಗೈಸ್, ಹೇಳೆ.
ಬಾಚಂಕೆ ತೋರ್ಸಾಯ್ತು.
ವಾಚಂಗಿ ತೋರ್ಸಾಯ್ತು. ನೆಕ್ಸ್ಟು ತಮ್ಮಂದೇನು ಇವತ್ತು ಇವತ್ತೇನು ಫಂಕ್ಷನ್ ಹೇಳು.
Bhavish.
ಥೂ, ಹೆಸ್ರೇ ಹೇಳ್ಬಿಟ್ಲು. ಹಾಂ ಹೇಳು, ಏನು ಫಂಕ್ಷನ್?
ಇದು ನಾಮಕರಣ ಇವತ್ತು ತಮ್ಮಂದು.
ಯಾರ್ದು ನಾಮಕರಣ?
ಹ್ಞೂ ಹ್ಞೂ
ಹೌದಾ? ಹಾಂ, ಏನು ಮಾಡ್ತಾರಲ್ಲ ಅಲ್ಲೂ?
ಸಪ್ಪಿಟ್
ಥೂ, ಪೂಜೆ.
ತಪ್ಪಿ
ಗೈಸ್ ಇವಳು ನೋಡಿ ಗೈಸ್, I shadow ಅಂತೆ ಲಿಪ್ಸ್ಟಿಕ್ ತೋರಿಸಿ ನಿಂದು. ಥೂ, ಪಾಪು ಏನು ಮಾಡ್ತೈತೆ ನೋಡ್ಕೊ ಹೋಗು ಹೋಗು ಹೋಗು.
ಆ ಗೈಸ್, ಆ
ಆ ಗೈಸ್ ಇವಾಗ ಅಲ್ಲಿ ಪೂಜೆ ನಡೀತಿದೆ, ನಾವಿನ್ನೂ ಮೇಕಪ್ ಮಾಡ್ಕೊತಾ ಇದ್ದೀವಿ. ಅನ್ಕೋ ಇಸ್ಕೊಂಬೇಕಲ್ಲಿ ಗೈಸ್, ಇವ್ರು ನಮ್ಮ ಬಾವ.
ಕೂಗಾಡ್ಬೇಡಿ, ಪೂಜೆ ಆಗ್ತೈತೆ.
ಹ್ಮ್ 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 ಹ್ಮ್
ಸಾಕು ವಿಡಿಯೋ, ಹೋಗು ಗೈಸ್, ಆಮೇಲೆ ಸಿಗ್ತೀನಿ. ಗೈಸ್ ನಾನು ಹೂವು ಮುಡ್ಕೊಂಡಿದ್ದೀನಿ.
ಇಲ್ಲಿ ನೋಡಿ, ಹೂವು ಮುಕ್ಕೊಂಡಿದ್ದೀನಿ.
ಶಿ ಜಡೆ ತೋರಿಸ್ತಿದ್ಯಾ? ಬಾ, ನಾನು ತೋರಿಸ್ತೀನಿ. ಸರಿ ಹತ್ರ ಬಾ. ಗೈಸ್ ಇಲ್ಲಿ ನೋಡಿ, ಇವಳು ಹೂವು ಮುಡ್ಕೊಂಡಿದ್ದಾಳೆ.
ಏನ ಇದೊಂದು ಜಿಪ್ ಹಾಕ್ತೀನಿ.
ಗಾಯ್ಸ್ ಇವಾಗ ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ, ಬನ್ನಿ. ಗಾಯ್ಸ್ ಇಲ್ಲಿ ನಮ್ಮಮ್ಮ ರೆಡಿ ಮಾಡ್ಕೊತಿದ್ದಾರೆ ಪೂಜೆಗೆ.
ಹಾಕೊಂಡೆ. ಓಂ ಕೇಶವಾಯ ನಮಃ ಸ್ವಾಹ. ಓಂ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಶ್ರೀ ಮಹಾಗಣಾಧಿಪತಯೇ ನಮಃ.
ಗಾಯ್ಸ್ ಇವಾಗ ಹೊರಗಡೆ ಬಂದು ಕೂತಿದ್ದೀವಿ, ಕತೆ ಕೇಳಿ ಸ್ವಲ್ಪ ನಿದ್ದೆ ಬಂದಂಗೆ ಆಯ್ತು ಅದಕ್ಕೆ.
ಹ್ಮ್ ಅಪ್ಪ.
ಗಾಯ್ಸ್ ಇವಾಗ ಒಂದು ಅವಮಾನ ಆಯಿತು ನನಗೆ. ನಮ್ಮ ಅಕ್ಕ ಫೋಟೋದಿಂದ ಆ ಕಡೆ ಹೋಗು, ನಾನು ಇಂದಿಷ್ಟು ತಕ್ಕೋಬೇಕು ಅಂತ ಹೇಳ್ಬಿಟ್ಲು. ಸಿಕ್ಕಾಪಟ್ಟೆ ಅವಮಾನ ಆಯಿತು. ಗಾಯ್ಸ್ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪೂಜೆ ನಡೀತಾ ಇದೆ, ಬಟ್ ನಾವು ಹೊರಗಡೆ ಇಲ್ಲಿ ಫೋಟೋಸ್ಗಳನ್ನ ವೀಡಿಯೋಸ್ಗಳನ್ನ ತಕ್ಕೊತಾ ಇದ್ದೀವಿ.
ಇವಾಗ ಎತ್ಕೊಂತೀನಿ ಬಾ, ನಿಂದು ಎತ್ಕೊಂಡು.
ಇಲ್ಲಿ ನೋಡಿ ಗೈಸ್, ಇವ್ರು ಯಾರು ಹೇಳು?
ಇದು ಅನು ಅಮ್ಮ, ಇದು ನಾನು
ಮಹಾಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ನಮಃ.
ನಿನ್ನ ಹೆಸ್ರೇನು?
ಸಕಾಲ
ಜೋಶಿ.
ಹಾಂ,
ನಿವೇದಯಾಮಿ.
ಅವಳ ಹೆಸರು ನಂದಿ.
ನನ್ನ ಹೆಸರು
ನಯ್ಯು.
ನಯ್ಯು. ನಯ್ಯು ನಯ್ಯುನಾ?
ಸರಿ.
ಚಿಕ್ಕಿ ನಾಯಿ.
ಚಿಕ್ಕಿ ನಾಯಿ.
ಕೂಟ.
ಭಟ್ರದ್ ಬೈಕು. ಹಾಂ, ಇದು
ಬೈಕು ಅದು ನಮ್ಮ ಭಟ್ರ ಕೂಟ್ರು ಅಲ್ಲ, ನಮ್ಮ ಅಜ್ಜಂತ ಕೂಟ್ರು.
ನಿಮ್ಮ ಭಟ್ರು? ಹಾಂ, ನಿಮ್ಮ ಅಜ್ಜಂದ? ಹ್ಞೂ ಸರಿ.
ಅ- ಅಲ್ಲೆಲ್ಲ ಬೇರೆದು ಇದು.
ಬೇರೆ ಬೇರೆ ಜನದ್ದು.
ಜನದು, ಅದು ಜನದೇ.
ಹ್ಞೂ ಸರಿ, ಬಾ ನಾವು ಕೂಟ್ರ ಮೇಲೆ ಹೋಗಿ ಕುತ್ಕೊಂಡು ಒಂದು ವೀಡಿಯೋ ಮಾಡೋಣ.
ಇದು
ಗಾಯ್ಸ್, ಇವಾಗ ಬೈಕ್ ಒಳಗೆ ಕುತ್ಕೊಂಡು ಒಂದು ವೀಡಿಯೋ ತೊಗೊಳೋಣ ಅಂತ ಹೋಗ್ತಾ ಇದ್ದೀವಿ.
ಯಾವುದು ಕುಟ್ರಲ್ಲಿ?
ಅತ್ತೆ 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 ಹತ್ರ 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 ಇಲ್ಲ, ಇಲ್ಲಿರ್ತೀವಿ ಒಂದು ನಿಮಿಷ ಕುತ್ಕೋ. ಗಾಯ್ಸ್, ನನಗೆ ಓಡ್ಸೋಕೆ ಬರಲ್ಲ, ಆದರೂ ಬಿಲ್ಡಪ್ ಏನು ಕಡಿಮೆ ಇಲ್ಲ. ಹಾಂ ಹೇಳಿ.
ಹಾಯ್ ಗಾಯ್ಸ್, ಇಲ್ಲಿ ಹಾಯ್ ಗಾಯ್ಸ್, ನಾನು ಕೂಟ್ರ ಮೇಲೆ ಕೂತೀನಿ ನೋಡಿ ಗಾಯ್ಸ್.
ಆಯ್ ಆಯ್ ಅಂತ ಎಷ್ಟು ಸಲ ಹೇಳ್ತೀಯ? ಹಾಂ ಹಾಂ, ಓಡ್ಸು ಓಡ್ಸು. ಒಂದು ಆಯ್ ಮಾಡ್ರಿ ಅವ್ಯಕ್ಕ.
ಏಯ್, ಮೇಕಪ್ ಹಾಕಿಲ್ಲ, ಸುಮ್ಮನೆ.
ಮೇಕಪ್ ಏನು ಬೇಡ, ಆರಾಮಾಗಿ ಆಯ್ ಮಾಡ್ರಿ.
ವಸ್ತ್ರಪೂಜಾಂ ಸಮರ್ಪಯಾಮಿ. ನಾಮ ಪೂಜಾಂ ಕರಿಷ್ಯೆ.
ಇಲ್ಲಿ ನಮ್ಮ ಅಕ್ಕನ ಮಗ ಮಲ್ಕೊಂಡಿದ್ದಾನೆ.
ಕಲಶದ ಮೇಲೆ
ಆಯ್ ಮಾಡ್ರಿ. ಗಾಯ್ಸ್, ಒಬ್ರೊಬ್ರೇ ಬರ್ತಾ ಇದ್ದಾರೆ ನೆಂಟರು.
ಅಯ್ಯೋ, ಬಸ್ಸಲ್ಲಿ ಕುತ್ಕೊಂಡು ಬರಾಗೈತಿ.
ಈ ದರಿದ್ರ ಬ್ರಾಹ್ಮಣನು ಭಿಕ್ಷಾರ್ಥವಾಗಿ ತಿರುಗುತ್ತಲಿರುವೆನು, ನಿನಗೇನಾದರೂ ಈ ದರಿದ್ರ ಹರಣೋಪಾಯ ತಿಳಿದಿದ್ದರೆ ಕೃಪೆಯಿಂದ ಹೇಳುವವನಾಗು ಎಂದು ಹೇಳಲು ಉಂಟಾಯಿತು. ಮನೆಯಲ್ಲಿದ್ದ ದ್ರವ್ಯವೆಲ್ಲವೂ ಕಳ್ಳರಿಂದ ಅಪಹರಿಸಲ್ಪಟ್ಟಿತು. ರೋಗ ರುಜಿನಗಳಿಂದಲೂ ಹಸಿವು ಬಾಯಾರಿಕೆಗಳಿಂದಲೂ ಅನ್ನ ಆಕಾಂಕ್ಷಿಗಳಾದ ವರ್ತಕರ ಭಾರ್ಯೆಯರು ಆಹಾರಕ್ಕಾಗಿ ಮನೆ ಮನೆಗಳನ್ನು ಸುತ್ತಬೇಕಾಯಿತು.
ಫೋಟೋಗ್ರಾಫರ್ ಬಂದ್ರು ಗಾಯ್ಸ್ ಇವಾಗ.
ಪ್ರಸಾದವನ್ನು ತ್ಯಾಗ ಮಾಡಿ ರಾಜನ ಮುಂದಿಟ್ಟು.
ಬಿಡು, ಈಗ ಇದೆಲ್ಲ ಬೇಡ ಬಿಡು.
ಆಯ್ ಮಾಡು, ನೀನ್ ಮಾಡು, ಆಯ್ ಮಾಡು. ಥು, ಹೋಯ್ತು.
ಲಕ್ಷ್ಮೀ ಮುಖೇನ ಸಮುದ್ರಃ ಶ್ರೇಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತ ದೇವ ವನಿತಾಂ ಲೋಕೈಕದೀಪ.
ಸರಿ, ಹಾಂ.
ನೀವು ಇಟ್ಕೊಳ್ಳಿ.
ಇಟ್ಕೊಳ್ಳ ಅನ್ಮ.
ಇಲ್ಲಿ ನೋಡಿ ಸರ್, ಮೇಡಮ್ ಇಲ್ಲಿ ನೋಡಿ.
ಗಾಯ್ಸ್, ಇವಾಗ ಊಟ ಉಣ್ತಾ ಇದ್ದೀನಿ. ಗಾಯ್ಸ್, ನಮ್ಮ ಅಕ್ಕ ಇವಾಗ ಗಾಡಿ ಓಡಿಸ್ತಾಳಂತೇನೋ, ಇವಾಗ ಕಲಿತಿದ್ದಾಳೆ. ನಮಿಗೂ ಮುಂದಕ್ಕೆ ಹೇಳ್ಕೊಡಕ್ ಆಗತ್ತೆ, ಅದಕ್ಕೋಸ್ಕರ. ಗಾಯ್ಸ್ ಹೋದ್ರು ಗಾಯ್ಸ್ ಇಬ್ರು.
ಗೈಸ್, ನನಗೆ ಕಾಲೇಜಿಗೆ ಕಳಿಸ್ಬಿಟ್ಟು ಇವರೆಲ್ಲ ಬಿಂದಾಸಾಗಿ ನಾಮಕರಣ ಸೆಲೆಬ್ರೇಷನ್ ಮಾಡಿದ್ದಾರೆ.
ನಾಮಕರಣ ವ್ಲಾಗ್ನ ನೋಡು, ಏನೇನು
ನನ್ನನ್ನು ನಾನು ಬ್ಲಾಗ್ ಮಾಡೋಣ ಅಂತ ಇದ್ದರೆ ಬ್ಲಾಗ್ ಮಾಡೋದಕ್ಕೆ ಟೈಮೇ ಇರಲಿಲ್ಲ. ಏನು ಮಾಡೋಕ್ಕಾಗಲ್ಲ.
ವ್ಲಾಗ್ನ ನೋಡು, ನಾವೇನೇನು ಮಾಡಿದ್ದೀವಿ ಅಂತ.
ಇದೇ ಬ್ಲಾಗ್ನ ನೋಡಿ ಎಂಜಾಯ್ ಮಾಡಿ.
ಗಾಯ್ಸ್, ಇವ್ರು ನಮ್ಮ ಅಕ್ಕ. ಆಯ್ ಮಾಡ್ರಿ ಎಲ್ರು.
ಇದು ನನ್ನ ಚಂದು.
ಹಾಯ್.
ಆ್ಯಕ್ಚುಲಿ ನಾನು ಈ ನಾಮಕರಣ ಬ್ಲಾಗ್ ನಾನು ಕೂಡ ಮಾಡಬೇಕಿತ್ತು, ಆದರೆ ನನಗೆ ಬೇರೆ ಕೆಲಸ ಇರೋದ್ರಿಂದ ನಾನು ಬ್ಲಾಗ್ನ ಮಾಡೋಕ್ಕಾಗಲಿಲ್ಲ. ನಾನು ಮಧ್ಯಾಹ್ನ ಬಂದಿದ್ದು, ಬ್ಲಾಗು, ರೀಲ್ಸ್, ಫೋಟೋಸ್ ಎಂಥದ್ದು ಮಾಡ್ಕೊಂಡಿಲ್ಲ. ಇವರು ನಮ್ಮ ಸಿಸ್ಟರು Annapoorna Sheregar ಅಂತ. ಇವ್ರದ್ದು ಯೂಟ್ಯೂಬ್ ಚಾನಲ್ ಕೂಡ ಇದೆ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಬಂದ್ಬಿಟ್ಟು ಚಂದು ಶೇರಿಗಾರ್ ತ್ರೀ ಒನ್ ಅಂತ ಇದೆ, ಹೋಗಿ ಚೆಕ್ ಮಾಡಿ. ವಿಡಿಯೋ ಇಷ್ಟ ಆದ್ರಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏ, ಈ ವಿಡಿಯೋದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ನ ಕೊಟ್ಟಿರ್ತೀವಿ, ಹೋಗಿ ಕ್ಲಿಕ್ ಮಾಡಿ.
ಡಿಸ್ಕ್ರಿಪ್ಷನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳೋದ ಮರಿಬೇಡಿ.
ಲೈಕ್ ಮಾಡಿ, ಹಾಗೂ ಕಮೆಂಟ್ ಮಾಡಿ, Thank you for watching. Bye bye. Next ಬ್ಲಾಗಲ್ಲಿ ಸಿಗೋಣ. ನಾನಲ್ಲ, ಇವಳು ಸಿಗ್ತಾಳೆ.
Bye guys.
Bye guys.
ನನ್ನ ಕೈ
ಬಿಡಿ.
Bye guys.